ನಿಮ್ಮನ್ನೇ ನಂಬಿ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಇವ್ರ ಹೆಸರು ಬಂದ್ಬಿಟ್ಟು ಮುನಿರಾಜು ಅಂತ, 60 ವರ್ಷ ವಯಸ್ಸು. ತುಂಬಾ ಕಡೆ ಹುಡುಕಾಟ ನಡೆಸಿದ್ರು ಕೂಡ ಎಲ್ಲೂ ಸಿಗ್ತಾ ಇಲ್ಲ.
ದಯವಿಟ್ಟು ನಮ್ಮ ತಂದೆಯವ್ರನ್ನ ಹುಡ್ಕೊಂಡ್ಕೊಡಿ ಅಷ್ಟೇ. ಅವ್ರ ಹೆಸರು ಹೇಳಕ್ಕೂ ಸಹ ಅವ್ರಿಗೆ ಗೊತ್ತಾಗಲ್ಲ ಅವ್ರಿಗೆ.
ನಾನು ನನ್ನ ಮನಸ್ಪೂರ್ವಕವಾಗಿ ಯಾವಾಗಲೂ ಒಬ್ಬರಿಗೆ ಒಳ್ಳೇದನ್ನೇ ಬಯಸೋದು. I mean it.
ಸ್ನೇಹಿತರೆ ನಮಸ್ಕಾರ, ನಾನ್ ನಿಮ್ಮ ಪ್ರೀತಿಯ janasnehi yogesh. ನಿಮ್ಮನ್ನೇ ನಂಬಿ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಇವ್ರ ಹೆಸರು ಬಂದ್ಬಿಟ್ಟು ಮುನಿರಾಜು ಅಂತ, 60 ವರ್ಷ ವಯಸ್ಸು. ಮಾನಸಿಕ ಅಸ್ವಸ್ಥರಾಗಿ ಮನೆಯಿಂದ ಕಾಣೆಯಾಗಿ ಬರೋಬ್ಬರಿ 1 ತಿಂಗಳಾಗಿದೆ. ಸೊ ತುಂಬಾ ಕಡೆ ಹುಡುಕಾಟ ನಡೆಸಿದ್ರು ಕೂಡ ಎಲ್ಲೂ ಸಿಗ್ತಾ ಇಲ್ಲ. ಹಾಗಾಗಿ ಜನಸ್ನೇಹಿ ಆಶ್ರಮದಲ್ಲಿರ್ತಕ್ಕಂಥ ದೇವ್ರ ಮಕ್ಕಳನ್ನ ನಂಬ್ಕೊಂಡು, ಹಾಗೆ ಕರ್ನಾಟಕದಲ್ಲಿರ್ತಕ್ಕಂಥ ನಿಮ್ಮನ್ನ ನಂಬ್ಕೊಂಡು ಬಂದಿದ್ದಾರೆ. ಅಮ್ಮ, ಎಷ್ಟು ದಿನ ಆಯ್ತು ಇವ್ರು ಮಿಸ್ ಆಯ್ತು?
ದಯವಿಟ್ಟು ನಮ್ಮ ತಂದೆಯವ್ರನ್ನ ಹುಡ್ಕೊಂಡ್ ಕೊಡಿ. ನಾವು ಹುಡ್ಕೋ ಕಡೆ ಎಲ್ಲ ಹುಡುಕಿದೀವಿ, ಬಟ್ ಎಲ್ಲೂ ಸಿಕ್ಕಿಲ್ಲ. ಲಾಸ್ಟ್ ಅಲ್ಲಿ ಸರ್ ಹತ್ರಕ್ಕೆ ಬಂದಿದೀವಿ. ದಯವಿಟ್ಟು ನಮ್ಮ ತಂದೆಯವ್ರನ್ನ ಹುಡ್ಕೊಂಡ್ ಕೊಡಿ ಅಷ್ಟೇ.
ಎಲ್ಲೆಲ್ಲಿ ಹುಡುಕಾಟ ನಡೆಸ್ತಾ ಇದ್ದೀರಿ ತಾಯಿ?
ಸರ್, ಸರೌಂಡಿಂಗ್ ಎಲ್ಲ ಫುಲ್ ಹುಡುಕಿದೀವಿ.
ಹ್ಮ್
ಇಂಥ ಕಡೆ ಬಿಟ್ಟಿದೀವಿ ಅಂತ ಏನ್ ಮಾಡಿಲ್ಲ. Sumanahalli, beggar colony, full bus stop, ಪ್ರತಿಯೊಂದ್ ಕಡೆನೂ ಸಹ ಹುಡುಕಿದೀವಿ, ಬಟ್ ಎಲ್ಲೂ ಸಹ ಸಿಕ್ಕಿಲ್ಲ.
ಹ್ಮ್ ಹ್ಮ್ ಹ್ಮ್
ಈಗ ಎಲ್ಲದೂ ಒಂದ್ ಕಡೆ ಟ್ರಾವೆಲ್ ಮಾಡ್ಕೊಂಡ್ ಬಂದೇನು ಪ್ರತಿಯೊಂದ್ ಕಡೆನೂ ನೋಡ್ತಾ ಇದೀವಿ.
ಹ್ಮ್
ಏನಕ್ಕಂದ್ರೆ ಅವ್ರ ಕೆಲಸ ಅವ್ರು ಮಾಡ್ಕೊಳ್ಳೋಕೆ ತುಂಬಾ ಕಷ್ಟ ಆಗಿದೆ, ಬಟ್ ಈ ತರದಲ್ಲಿ ಸಿಕ್ಕಿಲ್ಲ ಅಷ್ಟೇ.
ಹ್ಮ್
ಹುಡ್ಕೊಂಡ್ ಕೊಡಿ
ಮಾತಾಡಿ ಅಮ್ಮ, ಏನ್ ಏನ್ ಎಷ್ಟು ದಿನ ಆಯ್ತು ಕಾಣೆಯಾಗಿ?
ಒಂದು ತಿಂಗಳಾಯ್ತು ಒಂದು ತಿಂಗಳಾಯ್ತು ಹೋಗಿ.
ಹೇಳಿ ಅಮ್ಮ, ಜನಗಳಿಗೆ ಮಾತಾಡಿ, ಜನಗಳ ಹತ್ರ
ನಮ್ಮ ಯಜಮಾನ್ರನ್ನ ಎಲ್ಲಿದು ಹುಡ್ಕೊಡ್ರಿ ನಮಗೆ. ನಾವು ಬಡವ್ರನ್ನೇ, ನಮ್ಮ ತಾನು ಏನಿಲ್ಲ.
ಆದಷ್ಟು ಈ ವಿಡಿಯೋನ ಶೇರ್ ಮಾಡ್ಕೊಡಿ ಅಂತ ತಾವೇ ರಿಕ್ವೆಸ್ಟ್ ಮಾಡ್ಕೊಳ್ಳಿ.
ದಯವಿಟ್ಟು. ನಮ್ಮ ತಂದೆ ಯಾರು ಒಬ್ರು ನೋಡಿರ್ತೀರಾ, ಎಲ್ಲಿದ್ದೇನು ಸಹ ನಮ್ಮ ತಂದೆ ಇಂಥ ಕಡೆ ಇದ್ರು ಅಂತ ಒಂಚೂರು ಹುಡ್ಕೊಂಡ್ ಕೊಡಿ, ಒಂಚೂರು ಹೆಲ್ಪ್ ಮಾಡಿ ದಯವಿಟ್ಟು ಪ್ಲೀಸ್. ಏನಕ್ಕಂದ್ರೆ ತುಂಬಾ ವಯಸ್ಸಾಗಿದೆ,
ಸ್ನೇಹಿತರೆ, ದಯವಿಟ್ಟು ಈ ವಿಡಿಯೋನ ಅತಿ ಹೆಚ್ಚು ಅತಿ ಹೆಚ್ಚು ಶೇರ್ ಮಾಡಿ. ಯಾಕಂತ ಹೇಳಿದ್ರೆ ಒಂದು ಮನೆಯ ಪರಿಸ್ಥಿತಿನ ನೀವೆಲ್ಲ ಅರ್ಥ ಮಾಡ್ಕೊಂತೀರಾ ಅಂತ ಭಾವಿಸಿದೀನಿ. ನಿಮ್ಮ ಮನೆಯಲ್ಲೂ ಕೂಡ ಈ ರೀತಿ ಸಮಸ್ಯೆ ಆದಾಗ ಎಷ್ಟು ಕಷ್ಟ ಆಗುತ್ತೆ ಅದ್ರ ಬಗ್ಗೆ ನಿಮ್ಗೆ ಅರಿವಿರುತ್ತೆ. ಸೊ ದಯವಿಟ್ಟು ಪ್ರತಿಯೊಬ್ರು ಕೂಡ ಯಾರು ನೆಗ್ಲೆಕ್ಟ್ ಮಾಡದೆ ಈ ವಿಡಿಯೋನ ನಿಮ್ಗೆ ಹುಡುಕ್ಬೇಕು ಅಂತಲ್ಲ, ಈ ವಿಡಿಯೋನ ಮತ್ತೊಬ್ರಿಗೆ ತಲುಪಿಸಿ. ಎಲ್ಲಾದ್ರೂ ಈ ವ್ಯಕ್ತಿ ಕಂಡು ಬಂದ್ರೆ ಜನಸ್ನೇಹಿ ನಿರಾಶ್ರಿತರ ಆಶ್ರಮಕ್ಕೆ ಮಾಹಿತಿ ಕೊಡಿ. ಸೊ ತುಂಬಾ ಹುಡುಕಾಟ ನಡೆಸ್ತಾ ಇದ್ದಾರೆ ತಿಂಗಳಾನ್ಗಟ್ಲೆ.
ತುಂಬಾನೇ ಹುಡ್ಕಾಟ ಆಗಿದೆ ಸರ್. ಒಂದು ತಿಂಗಳಿಂದ ಹುಡ್ಕೊಡ್ತೀವಿ ಸರ್,
ಹುಡ್ಕೊಂಡ್ ಕೊಡಿ. ಒಂದ್ ತಿಂಗಳಿಂದ ಹುಡುಕ್ತಾ ಇದೀವಿ, ಎಲ್ಲಾ ಕಡೆನೂ ಹುಡುಕಿದೀವಿ, ಎಲ್ಲೂ ಸಹ ಸಿಕ್ಕಿಲ್ಲ. ಎಲ್ಲಾ ಕಡೆ ಆಶ್ರಮ ಫೋನ್ ಮಾಡೋದು, ಕೇಳೋದು, ಈ ತರ ಬಂದಿದಾರ ಅಂತ.
ಸಿಕ್ಕಿ.
ಇವನ್ ಅವ್ರ ಹೆಸರು ಹೇಳಕ್ಕೂ ಸಹ ಅವ್ರಿಗೆ ಗೊತ್ತಾಗಲ್ಲ. ಅವ್ರಿಗೆ ಈ ಒಂಥರ ಇದು ಮಾಡ್ತಾರೆ. ದಯವಿಟ್ಟು ಹುಡ್ಕೊಂಡ್ ಕೊಡಿ.